ಮತ್ತು ಅಷ್ಟೇ ಪ್ರಾಮಾಣಿಕ ನಿಷ್ಠಾವಂತ ವ್ಯಕ್ತಿ. ಸೊ ಅವರ ಒಂದು ಆದರ್ಶ ಮತ್ತು ತತ್ವಗಳನ್ನು ಏನು ಮಾಡಬೇಕು ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು, ಹೌದು. ಸೊ ಅವಾಗ ಏನಾಗತ್ತೆ, ನಮ್ಗೆ ಅವರ ದಾರಿದೀಪ, ಅವ್ರು ಹಾಕಿಕೊಟ್ಟಂಥ ದಾರಿದೀಪ ಜೀವನದಲ್ಲಿ ನಮಗೆ ಮಾರ್ಗದರ್ಶನ ಆಗುತ್ತೆ. ಅದಕ್ಕೆ ನಾವು ಅವರ ತತ್ವಗಳನ್ನು, ಆದರ್ಶಗಳನ್ನು ಪಾಲನೆ ಮಾಡ್ಕೋಬೇಕು. ಏನು ಆದರ್ಶ ತತ್ವಗಳು? ಏನು ಫಾಲೋ ಮಾಡೋದು? ಏನು ಮಾಡಬೇಕು? ಒಳ್ಳೆತನ ಮಾಡಬೇಕು, ಹೌದಾ? ಏನು ಒಳ್ಳೆತನ ಮಾಡೋದು ವಿಚಾರಗಳು? ನಾವು ದೇಶಕ್ಕಾಗಿ ಆಗಲಿ, ವೈಯಕ್ತಿಕವಾಗಿ ಅಥವಾ ನೀವು ಮಾಡ್ತಕ್ಕಂಥ ಏನು ಓದ್ತಾ ಇದ್ದಿಲ್ಲ, ಅದರಲ್ಲಿ ಕೂಡ ಪ್ರಾಮಾಣಿಕತನ ಇರಬೇಕು ನಿಮಗೆ, ಹೌದಿಲ್ಲ? ಸೊ ನಾವು ಓದ್ತಾ ಇರ್ತಕ್ಕಂಥ ಒಂದು ವಿಚಾರಗಳು ಏನಾಗುತ್ತೆ, ನೀವು ಮನವರಿಕೆ ಆಗುವಂಗೆ ಮನ ಮುಟ್ಟುವಂಗೆ ಮಾಡ್ಕೋಬೇಕು. ಯಾಕಂತಂದ್ರೆ ಏನಾಗುತ್ತೆ, ನೀವು ಬರ್ತೀರಿ, ಮಾಡ್ತೀರಿ, ಆಮೇಲೆ ಓದ್ತೀರಿ, ಅದ್ರ ಬಗ್ಗೆ ಪೂರ್ಣ ಅರ್ಥ ಮಾಡ್ಕೊಳ್ಳೋದು ಇದ್ದರೆ ಆಗಲ್ಲ. ಸೊ ಅದ್ರ ಸಲುವಾಗಿ ಏನು ಮಾಡಬೇಕು, ಪ್ರಾಮಾಣಿಕತನದ ಏನು ಮಾಡಬೇಕು ನೀವು ನಿಮ್ಮ ಜೀವನದಲ್ಲಿ ಆ ವಿಚಾರಗಳನ್ನು ಅಳವಡಿಸ್ಕೋಬೇಕು. ಆವಾಗ ಏನಾಗುತ್ತೆ, ಸಾರ್ಥಕ ಆಗತ್ತೆ. ಅರ್ಥ ಆಗತ್ತಾ? ಆದ್ದರಿಂದ ಈ ಒಂದು ಗಾಂಧಿ ಜಯಂತಿ ಮುಂದಿನ ಸಲ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡೋಣ. ಇವಾಗ ನಮ್ಗೆ ಅರೇಂಜ್ಮೆಂಟ್ ಮಾಡೋಕ್ಕೆ ಟೈಮಿಂಗ್ ಆಗಲಿಲ್ಲ. ಬಿಫೋರು ನಾವು ಪ್ಲ್ಯಾನ್ ಮಾಡ್ಕೊಂಬಿಟ್ಟು ನೀವೆಲ್ಲ ಕೆಲವೊಂದು ಕಾಂಪಿಟೇಷನ್ ಮಾಡೋಣಂತೆ, ಏನಾದರೂ ಪ್ರಬಂಧ ಸ್ಪರ್ಧೆ ಅಥವಾ ಕ್ವಿಜ್ ಅದು ಮಾಡೋಣಂತೆ, ಹೌದಾ? ಸೊ ಅದಕ್ಕೆ ನೀವು ಸಂಬಂಧಪಟ್ಟು ನಾವು ಮ್ಯಾಟ್ರ್ ಹೇಳ್ತೇವೆ ಒಂದು ವಾರದ ಮುಂಚೆ. ಸೊ ಅದ್ರ ಬಗ್ಗೆ ನೀವು ಪ್ರಿಪೇರ್ ಆಗಬೇಕು. ಆವಾಗ ನೀವು ರೆಡಿಯಾಗಿ ಬಂದುಬಿಟ್ಟು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡೋಣ. ಈ ಸಲ ತರಾತುರಿಯಲ್ಲಿ ಆಗ್ಯದ, ಅರ್ಥ ಆಯ್ತಾ? ಸೊ ಆದ್ದರಿಂದ ಗಾಂಧಿ ಜಯಂತಿ ಒಂದು ಅವರಿಗೆ ಗೌರವ ಸಲ್ಲಿಸುವ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗಿಯಾಗಿದ್ದೀರಿ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಈ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಎಲ್ಲರೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಹೇಳ್ತಾ ಒಂದೆರಡು ಮಾತು ಮುಗಿಸ್ತೇನೆ. ರವಿ.
ಬರ್ತಡೇ ಹ್ಯಾಂಗೆ ಸೆಲೆಬ್ರೇಟ್ ಮಾಡಿ ನಾವು.